ಚುನಾವಣಾಧಿಕಾರಿನೇ ಬಂದಿಲ್ಲ, ಆರೋಗ್ಯ ಸಮಸ್ಯೆ ಅಂತೇಳಿ ಬೇರೆ ಕಡೆ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ ಅಂತ ನಮಗೆ ಬಂದ್ಮೇಲೆ ಸುದ್ದಿ ಬಂತು. ಇದು ಸರ್ಕಾರದ ಒಂದು ಅಧಿಕಾರ ದುರುಪಯೋಗ, ನಮ್ಮ ಶಾಸಕರ ಅಧಿಕಾರ ದುರುಪಯೋಗ ಅಂತ ಎದ್ದು ಕಾಣ್ತದೆ. ಯಾಕೆ ಅವ್ರದ್ದು ಮೊದಲೇ ಪ್ರೀ ಪ್ಲಾನ್ಡ್ ಏನೋ ಗೊತ್ತಿಲ್ಲ, ಇಲ್ಲೆಲ್ಲ ಗೊತ್ತು, ಈ ಭಾಗದಲ್ಲಿ ಎಲ್ಲರಿಗೂ ಗೊತ್ತು. ಹಾಗಾಗಿ ಅವರ ಒಬ್ಬ ಪಣದಾರ ಯಾರೋ ಮಾಡಿರ್ಬೇಕು ಇಂಥ ಕೆಲಸಗಳನ್ನ.
ಮೇಲ್ಮಟ್ಟದಲ್ಲಿ ಮಾತ್ರ ಅಧಿಕಾರ ದುರ್ಬಳಕೆ ಮಾಡ್ತಿದ್ರು ಸರ್ಕಾರ, ರಾಜ್ಯ ಸರ್ಕಾರ. ಈಗ ಇವತ್ತು ಗ್ರಾಮ ಮಟ್ಟದಲ್ಲೂ ದುರ್ಬಳಕೆ ಮಾಡ್ತಿದ್ದಾರೆ.
ಅದನ್ನು ಕೂಡ ಸಹಿಸಲಾಗದೆ, ಇವ್ರನ್ನ ಒಗ್ಗಟ್ಟನ್ನು ಮುರಿಯೋಕೆ ಆಗಿಲ್ಲ ಅನ್ನೋ ಒಂದು ಇದರಲ್ಲಿ ಸಹಿಸಲಾಗದೆ ಕೆಟ್ಟ ರಾಜಕೀಯದಲ್ಲಿ ಇವತ್ತು ನಾವು ನೋಡ್ಬೋದು.
ನೋಡಿ, ನಾವೆಲ್ಲ ನೀವು ಅನ್ಕೊಂಡಂಗೆ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ನಡೆಯುತ್ತೆ ಅನ್ನೋ ಒಂದು ಆಸಕ್ತಿಯಿಂದ ಎಲ್ಲ ನಮ್ಮ ಈ ಭಾಗದ ಮುಖಂಡರುಗಳೆಲ್ಲ ಬಂದಿದ್ದಾರೆ. ಇಲ್ಲಿ ಬಂದು ನೋಡಬೇಕಾದ್ರೆ ಚುನಾವಣೆ ಅಧಿಕಾರಿನೇ ಬಂದಿಲ್ಲ, ಆರೋಗ್ಯ ಸಮಸ್ಯೆ ಅಂತೇಳಿ ಬೇರೆ ಕಡೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅಂತ ನಮಗೆ ಇಲ್ಲಿ ಬಂದಮೇಲೆ ಸುದ್ದಿ ಬಂತು. ಇದು ನನಗೆಲ್ಲ ಒಂದು ಕಡೆ ಅನಿಸುತ್ತೆ, ಇದು ಸರ್ಕಾರದ ಒಂದು ಅಧಿಕಾರ ದುರುಪಯೋಗ, ನಮ್ಮ ಶಾಸಕರ ಅಧಿಕಾರ ದುರುಪಯೋಗ ಅಂತ ಎದ್ದು ಕಾಣ್ತದೆ. ಯಾಕಂತ ಹೇಳಿದ್ರೆ ಚುನಾವಣೆ ಅಂದಾಗ ಒಂದು ಸೂಕ್ಷ್ಮವಾದಂಥ ಒಂದು ಸನ್ನಿವೇಶ, ಇದು ಸನ್ನಿವೇಶ ಆ ಥರ ಇದೆ ಅಂತ ಗೊತ್ತಾದ ಮೇಲೆ ROನ ಅವರು ಏನು ಇಲ್ಲಿಗೆ ನಿಗದಿ ಮಾಡಿ ಕಳಿಸಿರ್ತಾರೆ, AROನೊಬ್ಬರನ್ನ ಹಾಕಿಡ್ಲೇಬೇಕು. ಯಾಕಂದರೆ ಎಲೆಕ್ಷನ್ ಪ್ರೊಸೀಜರ್ ಆಗಿ ಅಚಾನಕ್ ಆಕ್ಸಿಡೆಂಟಲ್ಲಿ ಏನಾದ್ರು ಈ ಥರ ಇನ್ಸಿಡೆಂಟ್ಗಳು ನಡೆದಾಗ RO ಬರದೇ ಇದ್ದರೆ ARO ಬಂದು ಚುನಾವಣೆಯನ್ನು ನಡೆಸ್ಕೊಡುವಂಥ ಕ್ರಮ ಎಲ್ಲ ಕಡೆ ಇದೆ. ಅದನ್ನು ಇವ್ರು ಮಾಡಿಲ್ಲ. ಅವ್ರದ್ದು ಮೊದಲೇ ಪ್ರೀ ಪ್ಲ್ಯಾಂಡ ಏನೋ ಗೊತ್ತಿಲ್ಲ. ಈಗ ನೋಡಿ, ಒಬ್ಬರು ನಮ್ಮ BJP ಬೆಂಬಲಿತ 6 ಜನ ನಿರ್ದೇಶಕರು ಸಹಕಾರ ಸಂಘದ ಒಳಗಡೆ ಇದ್ದಾರೆ. ಚುನಾವಣೆಗೆ ಏನು ಪ್ರೊಸೀಜರ್ ಪ್ರಕಾರ, ಕಾನೂನು ಪ್ರಕಾರ ಏನು ಮಾಡಬೇಕು ಅದಕ್ಕೆ ತಯಾರಾಗಿ ಬಂದಿದ್ದಾರೆ. ಆದರೆ ಅವ್ರ ಕಡೆ ಒಬ್ಬರು ನಿರ್ದೇಶಕರು ಇಲ್ಲ ಅಂತೇಳಿ, ಕಾಂಗ್ರೆಸ್ ಬೆಂಬಲಿತ ಒಬ್ಬ ನಿರ್ದೇಶಕರು ಇಲ್ಲ ಅಂತೇಳಿ ಇವತ್ತು ಎಲೆಕ್ಷನ್ ಪೋಸ್ಟ್ಪೋನ್ ಮಾಡೋ ಪ್ಲ್ಯಾನ್ನ ಅವ್ರು ಮಾಡಿದ್ದಾರೆ. ಕಣ್ಣೆದುರಿಗೆ ಗೊತ್ತಾಗ್ತಿದೆ, ನಿಮಗೂ ಗೊತ್ತಾಗುತ್ತೆ.
ಅವ್ರು ಹೇಳ್ಕೊಂಡು ತಿರ್ಗ್ಬೋದು. ಈಗ ಅವರಲ್ಲೇ ಬಣ ರಾಜಕೀಯ ಇದೆ, ಈಗ ಇಲ್ಲೆಲ್ಲ ಗೊತ್ತು, ಈ ಭಾಗದಲ್ಲಿ ಎಲ್ಲರಿಗೂ ಗೊತ್ತು. ಹಾಗಾಗಿ ಅವರ ಒಬ್ಬ ಬಣದವ್ರು ಯಾರೋ ಮಾಡಿರ್ಬೋದು ಇಂಥ ಕೆಲಸಗಳನ್ನ. ಅದನ್ನ ಈಗ ಅದನ್ನ ಹತ್ತಿಕ್ಕಲಿಕ್ಕೆ ಈ ಎಲ್ಲ ಪಾಪ ಚುನಾವಣೆಯಲ್ಲಿ ಓಡಾಡಿ ಕೆಲಸ ಮಾಡಿ ಗೆಲ್ಲಿಸಿದ ಅಭ್ಯರ್ಥಿಗಳು ಇವತ್ತು ಒಬ್ಬರು ಅಧ್ಯಕ್ಷ ಆಗಬೇಕಿತ್ತು, ಒಬ್ಬರು ಉಪಾಧ್ಯಕ್ಷ ಆಗಬೇಕಿತ್ತು. ಅವ್ರೇನೋ ಒಂದು ಉದ್ದೇಶ ಇಟ್ಕೊಂಡು ಈ ನೋಡಿ, ಇದೊಂದು ಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ಒಂದು ಸಹಕಾರ ಸಂಘ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂದರೆ ಎಲ್ಲ ಒಂದು ಒಗ್ಗಟ್ಟಿಂದ ಎಲ್ಲರೂ ಸೇರಿ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ಒಂದು ಹಳ್ಳಿಯಲ್ಲಿರೋ ಸಹಕಾರ ಸಂಘನ. ಇದು ನಾಳೆಯಿಂದ ಏನಾಗುತ್ತೆ, ಇದಕ್ಕೊಂದು ಜಿದ್ದು ಬರಲಿಕ್ಕೆ, ಒಬ್ರಿಗೊಬ್ರಿಗೆ ದ್ವೇಷ ಬರಲಿಕ್ಕೆ ಕಾರಣ ಮಾಡಿದ್ದಾರೆ. ಈಗ
ಬರೀ ಮೇಲ್ಮಟ್ಟದಲ್ಲಿ ಮಾತ್ರ ಅಧಿಕಾರ ದುರ್ಬಳಕೆ ಮಾಡ್ತಿದ್ರು ಸರ್ಕಾರ, ರಾಜ್ಯ ಸರ್ಕಾರ. ಈಗ ಇವತ್ತು ಗ್ರಾಮ ಮಟ್ಟದಲ್ಲೂ ದುರ್ಬಳಕೆ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಚುನಾವಣೆ ಘೋಷಣೆಯಾಗಿ 10-12 ದಿನ ಆಗಿದೆ. ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಘೋಷಣೆಯಾಗಿ ನಮ್ಮ BJPಯ ಬೆಂಬಲಿತ 6 ಜನ ಅಭ್ಯರ್ಥಿಗಳು ಒಗ್ಗಟ್ಟಾಗಿದ್ದು ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಗೆ ನಾಮಿನೇಷನ್ ಮಾಡೋಕ್ಕಂತ ಹೋಗ್ತಾರೆ. ಇವತ್ತು ಚುನಾವಣೆ ನಡೆಸುವಂಥ ಅಧಿಕಾರಿನೂ ಅಲ್ಲಿಲ್ಲ. ಈ ಅಧಿಕಾರಿ ಬರಲಿದ್ದಕ್ಕೆ ಕಾರಣ ಕಾಂಗ್ರೆಸ್ ಅಧಿಕಾರ ದುರ್ಬಳಕೆ. ಈ ಶಾಸಕರು, ಈ ಕ್ಷೇತ್ರ ಶಾಸಕರು ಏನು ಮಾಡ್ತಿದ್ದಾರೆ ಅಂದರೆ ಕ್ಲೀನಾಗಿ ಇಲ್ಲಿ ಅರ್ಥ ಆಗ್ತಿದೆ. ಇವತ್ತು ಆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ನಮ್ಮ ಅಭ್ಯರ್ಥಿಗಳನ್ನು ಇಲ್ಲಿಂದ ಎತ್ತಬೇಕು, ನಾವು ತಣಗಿ ಅವ್ರನ್ನೆಲ್ಲರೂ ಕತ್ತು ಕೂರಿಸ್ಬೇಕಂತೇಳಿ 3 ಜನ 4 ಜನ ನಮ್ಮ ಅಭ್ಯರ್ಥಿಗಳನ್ನು ಎತ್ತಲಿಕ್ಕೆ ಪ್ರಯತ್ನ ಪಟ್ಟರು. ನಮ್ಮ ಅಭ್ಯರ್ಥಿಗಳು ಯಾವುದೇ ಕಾರಣಕ್ಕೂ ಅವರು ಕೈಗೆ ಸಿಗದೆ ಇವತ್ತು ಗಟ್ಟಿಯಾಗಿ ನಿಂತು ನಮ್ಮ ಒಗ್ಗಟ್ಟನ್ನು ತೋರಿಸ್ಕೊಟ್ರು. ಅದನ್ನು ಅವರಿಗೆ ಇವತ್ತು ಟುವಲ್ ಹಾಸ್ಕೊಂಡು ನಾನು ಅಧ್ಯಕ್ಷ ಆಗ್ಬೇಕು, ನಾನು ಅಧ್ಯಕ್ಷ ಆಗ್ಬೇಕು ಅಂತ ಕುಣಿತಿದ್ದರಿಗೆ ಇವತ್ತಲ್ಲಿ ಅಧ್ಯಕ್ಷರಾಗಲಿಕ್ಕೆ ಪಟ್ಟ ಸಿಕ್ಕಿಲ್ಲ ಅಂತ ಹೇಳ್ಕೊಂಡು ಇವತ್ತು ಶಾಸಕರನ್ನ ಸರ್ಕಾರ ದುರ್ಬಳಕೆ ಮಾಡಿಸ್ಕೊಂಡು ಇವತ್ತು ಅಧ್ಯಕ್ಷ ಚುನಾವಣೆ ಇಂಥ ಒಂದು ಉತ್ತಮವಾಗಿ ನಡೆಸ್ಕೊಂಡ್ಬಂದಂಥ ಸೊಸೈಟಿಗೆ ರಾಜಕೀಯ ತೋರಿಸಿ ಚುನಾವಣೆ ನಿಲ್ಸೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ.
ಅವರು ಅವತ್ತಿನಿಂದಲೂ ಕೂಡ ನಮ್ಮ ಒಂದು ಬೆಂಬಲಿತ ಅಭ್ಯರ್ಥಿಗಳನ್ನ ಗೆದ್ದಿರುವಂಥವ್ರನ್ನ ಸೆಳೀಲಿಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದರು. ಅವತ್ತಿಂದನೂ ಕೂಡ ಒಂದು ಕೆಟ್ಟ ರಾಜಕೀಯವನ್ನು ಶುರು ಮಾಡಿದ್ದಾರೆ. ಅದು ನಾವೆಲ್ಲ ನಮ್ಮ ಅಭ್ಯರ್ಥಿಗಳೆಲ್ಲ ನಮ್ಮ ಡೈರೆಕ್ಟರ್ಗಳೆಲ್ಲ ಒಟ್ಟಾಗಿ ಒಗ್ಗಟ್ಟನ್ನು ತೋರಿಸಿ ಇವತ್ತಿನ ಕೂಡ ಒಗ್ಗಟ್ಟಾಗಿದ್ದಾರೆ. ಅದನ್ನು ಕೂಡ ಸಹಿಸಲಾಗದೆ, ಇವ್ರನ್ನ ಒಗ್ಗಟ್ಟನ್ನು ಮುರಿಯೋಕ್ಕೆ ಆಗಿಲ್ಲ ಅನ್ನೋ ಒಂದು ಇದರಲ್ಲಿ ಸಹಿಸಲಾಗದೆ ಅವರು ಒಂದು ಕೆಟ್ಟ ರಾಜಕೀಯದಲ್ಲಿ ಇವತ್ತು ನಾವು ನೋಡ್ಬೋದು. ಈ ಒಂದು ಅಧಿಕಾರಿಗಳಿಗೆ ಮೇಲೆ ಒತ್ತಡ ಹೇರಿ, ಶಾಸಕರ ಸರ್ಕಾರ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ, ಶಾಸಕರ ಸರ್ಕಾರ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಈಗ ಒಬ್ರನ್ನ ರಜೆ ಕಳಿಸಿದ್ದಾರೆ, ಇನ್ನೊಬ್ಬರಿಗೆ ಆರೋಗ್ಯದ ಕಾರಣ ನೀಡಿದ್ದಾರೆ. ಈ ಥರ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಇಂಥ ಒಂದು ಸೂಕ್ಷ್ಮ ಒಂದು ವಿಚಾರದಲ್ಲಿ ಯಾರು ಒಬ್ಬರಾರು ಇಲ್ಲಿ ಅಧಿಕಾರಿಗಳು ಬರುವಂಥದ್ದು ಸರ್ವೇ ಸಾಮಾನ್ಯ. ಆದರೂ ಎರಡೂ ರೀತಿಯಲ್ಲಿ ಇದೊಂದು ಇವತ್ತು ಎಲೆಕ್ಷನ್ನ ಏನು ಯಾವುದೇ ಕಾರಣಕ್ಕೂ ನಡಿಬಾರ್ದು ಇವತ್ತು ಅಂಥೇಳಿ ಪೂರ್ವ ನಿಯೋಜಿತ ಒಂದು ಕೃತಿಯನ್ನು ನಾನು ಇವತ್ತು ಕಾಣ್ಬೋದು.
ಈ ಶ್ವಾನ ಪ್ರೀತಿ ಎಷ್ಟು ಅನನ್ಯ, ಅಮೂಲ್ಯ ಅಲ್ವಾ? ಈ ಸುಂದರ ಕ್ಷಣಗಳನ್ನ ನೀವು ಅನುಭವಿಸಬೇಕು. ಭೂಮಿಯಲ್ಲಿ ನಿಯತ್ತಿಗೆ ಹೆಸರಾಗಿರುವ ಶ್ವಾನಗಳ ಜೊತೆ ನಿಮ್ಮ ಜೀವನವನ್ನ ಕಳಿಬೇಕು ಅನ್ನೋ ಹಂಬಲ ನಿಮಗಿದೆಯಾ? ಹಾಗಾದ್ರೆ ಮತ್ಯಾಕ್ ತಡ? Rottweiler, Shih Tzu, Dachshund, Pomeranian, Beagle, American bull, pug, German shepherd ಸೇರಿದಂತೆ ಎಲ್ಲ ಬಗೆಯ ಬ್ರೀಡ್ಗಳಿಗಾಗಿ ಸಂಪರ್ಕಿಸಿ. ಎಂಎಸ್ ಕೆನ್ನೆಲ್, ಮೂರ್ತಿಗೌಡ, ಬಾಪುನಗರ್, ಮೂಡಿಗೆರೆ, ಚಿಕ್ಕಮಗಳೂರು. ಸಂಪರ್ಕಿಸಬೇಕಾದ ಸಂಖ್ಯೆ 7892444051, 9481071912.
ಇದು public impact, ಜನಶಕ್ತಿಯೇ ನಿರ್ಣಾಯಕ.